ಇನ್ನು 14 ತಿಂಗಳದಾಗ ಅವ್ರು 18 ತಿಂಗಳು ಹೇಳಿದ್ರು, ಮತ್ತು ಕೂಡ ನಾವು ಒತ್ತಾಯ ಮಾಡಿ 10 ತಿಂಗಳು ಹೇಳಿದ್ವು. ಅವ್ರು 14 ತಿಂಗಳದಾಗ ವರ್ಕನ್ನು ಬಗೆಹರಿಸಿಕೊಡ್ತು ಅಂತೇಳಿ ಕೂಡ ಲೆಟರ್ ಕೊಟ್ಟಿರ್ತಕ್ಕಂಥದ್ದು ಕೂಡ ಇವತ್ತು ಸಂದರ್ಭ.
ಬೆಳಗಾವಿ ಜಿಲ್ಲೆಯ ಗೌರವ ಅಧ್ಯಕ್ಷರಾಗಿರುವಂತಹ ಗೋಪಾಲಣ್ಣ ಕುಕ್ನೂರ್ ಇವರನ್ನು ಕೂಡ ಈ ವೇದಿಕೆಗೆ ಸ್ವಾಗತಿಸುತ್ತೇನೆ. ಅದೇ ರೀತಿ
ಏನು ಹೋರಾಟ ಮಾಡ್ತಾ ಇದ್ದೇವೆ, ಆ ಹೋರಾಟಕ್ಕೆ ನಿಮ್ಮ ಸಂಘ ಬೆಂಬಲ ಕೊಡಬೇಕಂತ ಎಲ್ಲ ಸದಸ್ಯರು ಬಂದು ನಾವು ಮನವಿ ಮಾಡಿಕೊಂಡ್ರು. ಆ ಒಂದು ನಿಮಿತ್ತ ಇವತ್ತು ನಾವೆಲ್ಲ ವಕೀಲರು ಸಾಮಾನ್ಯ ಸಭೆ ಸೇರಿ ಸರ್ವಾನುಮತದಿಂದ ನಿಮ್ದೇನು ಕರಗಾವ ಯಾಕೆ ಹೋರಾಟ ಐತಿ, ಅದಕ್ಕೆ ನಾವು ವಕೀಲರು ಸಂಪೂರ್ಣವಾಗಿ ಬೆಂಬಲ ಕೊಡ್ತೇವೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಸರ್, ಇವತ್ತಿನ ಹೋರಾಟದ ಯಾವ ರೀತಿ?
ತಮಗೆಲ್ಲ ಕೂಡ ನನ್ನ ಮೀಡಿಯಾ ದೇವರುಗಳಿಗೆ ಕೂಡ ವಿಶೇಷವಾದ ಧನ್ಯವಾದ ಹೇಳ್ತಿ. ತಾವೆಲ್ಲ ಇವತ್ತು ಸಹಕಾರ ಮಾಡಿದ್ದೀರಾ. ಇವತ್ತೇನು ಕರಗಾಂವ್ ಏತ್ ನೀರಾವರಿ ಮತ್ತು ಹನುಮಾನ್ ಏತ್ ನೀರಾವರಿ, ಕೊಟಬಾಗಿ ಮಹಾಲಕ್ಷ್ಮಿ ಏತ್ ನೀರಾವರಿ 3 ಯೋಜನೆಗಳ ಬದಲ ಇವತ್ತೇನು ವಿಳಂಬ ಆಗಿರ್ತಕ್ಕಂಥ ಕೆಲಸ 20-30 ವರ್ಷದಿಂದ ವಿಳಂಬ ಆಗಿತ್ತು. ಈ ಏನೋ ಒಂದು ಐತಿಹಾಸಿಕ ಹೋರಾಟ ಬಸವೇಶ್ವರ ಸರ್ಕಲ್ ಹೋರಾಟನ ಪ್ರಾರಂಭ ಮಾಡ್ತು ಅಂತೇಳಿ ಕರೆ ಕೊಟ್ಟು ಪ್ರಾರಂಭದಾಗ 10 ದಿನದ ಹಾಗಾಗಿ ಇವತ್ತು ಭಾಳಷ್ಟು ಭಯಂಕರವಾಗಿ ತಯಾರಿ ಮಾಡಿ 107 ಕೋಟಿ ರೂಪಾಯಿ ಸದ್ಯ ತಾತ್ಕಾಲಿಕವಾಗಿ ಸ್ಯಾಂಕ್ಷನ್ ಮಾಡಿ ಅಲ್ಲಿ ಅದಕ್ಕೆ ಜಾಕೋಲ್ ಕಟ್ತಕ್ಕಂಥದಕ್ಕೆ ಟೆಂಡರ್ ವರ್ಕ್ ಆಗಿ ಅದು ಪರಿಕ್ರಿಯೆ ಪ್ರಾರಂಭ ಆಗುವಂಥ ಹಂತಕ್ಕೆ ಇವತ್ತು ಅವರು ಕೂಡ ಆರ್ಡರ್ ಕಾಪಿಯನ್ನು ಕೂಡ ಕೊಟ್ಟರು. ಮತ್ತು ಇನ್ನು 14 ತಿಂಗಳದಾಗ ಅವ್ರು 18 ತಿಂಗಳು ಹೇಳಿದ್ರು, ಮತ್ತು ಕೂಡ ನಾವು ಒತ್ತಾಯ ಮಾಡಿ 10 ತಿಂಗಳು ಹೇಳಿದ್ವು. ಅವ್ರು 14 ತಿಂಗಳದಾಗ ವರ್ಕನ್ನು ಬಗೆಹರಿಸಿಕೊಡ್ತು ಅಂತೇಳಿ ಕೂಡ ಲೆಟರ್ ಕೊಟ್ಟಿರ್ತಕ್ಕಂಥದ್ದು ಕೂಡ ಇವತ್ತು ಸಂದರ್ಭ. ಅದನ್ನು ತಕ್ಷಣ ಬಗೆಹರಿಸು ಅಂತ ಹೇಳ್ಯಾರು. ಅಧಿಕಾರಿ ಮಾತ್ರ ಇವತ್ತು ಒಳ್ಳೆ ಒಂದು ಜನರಿಗೆ ಸಂದೇಶ ಕೊಡ್ತಕ್ಕಂಥದ್ದು. ಆ ಅಧಿಕಾರಿಗೆ ಈ ಭಾಗದ ಶಾಸಕರು ಐಹೊಳೆಯವರು ಇರ್ಬೋದು, ನಮ್ಮ ಗಣೇಶ್ ಹುಕ್ಕೇರಿ ಅವರು ಇರ್ಬೋದು, ತಾವ ತಕ್ಷಣ ಇದ್ರ ಬದಲ ದಿವಸ ತಿಂಗಳ ತಿಂಗಳ ವಿಸಿಟ್ ಮಾಡಿ ಎಷ್ಟು ವರ್ಕ್ ಆಯ್ತು ಏನು ಅನ್ನುವಂಥದ್ದನ್ನು ಗಮನ ಹರಿಸುವಂಥ ಕೆಲಸ ಮಾಡಬೇಕು. ಇಲ್ಲ ಅಂದ್ರೆ ಕರ್ನಾಟಕ ರಾಜ್ಯ ರೈತ ಸಂಘ ಗುರುಗಳ ನೇತೃತ್ವದಾಗ ನಾವು ಹೋಗಿ ಮುಂದಾಳತ್ವ ಮಾಡ್ಬೇಕಾಕತಿ. ನಾವು ಮಾಡ್ರೆ ನಿಮಗೆ ಬೆಲೆ ಇರೋದಿಲ್ಲ. ಅದಕ್ಕಾಗಿ ನಿಮ್ಗೆ ಓಟ್ ಹಾಕಿರ್ತಕ್ಕಂಥ ಭಿಕ್ಷೆ, ಈ ರೈತರ ಭಿಕ್ಷೆಯನ್ನು ತೀರಿಸ್ಬೇಕಪ್ಪ ಅಂದ್ರೆ ಈ 3 ನೀರಾವರಿ ಯೋಜನೆಗಳನ್ನು ಗಂಭೀರವಾಗಿ ಪರಿಗಣಿಸಿ ತಕ್ಷಣ ನೀರು ಉಗಿಸ್ತಕ್ಕಂಥವನ್ನ ಕೆಲಸ ಮಾಡಬೇಕು ಅನ್ನುವಂಥದ್ದನ್ನು ಇವತ್ತು ಇಡೀ ರೈತರ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತು ಎಲ್ಲ ರೈತಪರ ಸಂಘಟನೆಗಳು, ನ್ಯಾಯವಾದಿಗಳು, ಮಾಜಿ ಸೈನಿಕರು, ತಾವೆಲ್ಲ ಮೀಡಿಯಾದವರು ಎಲ್ಲರೂ ಬೆಂಬಲ ಕೊಟ್ಟದಕ್ಕಾಗಿ ನಮಗೆಲ್ಲರಿಗೂ ವಿಶೇಷವಾದ ಧನ್ಯವಾದ ಹೇಳ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಚುಣ್ಣಪ್ಪ ಪೂಜಾರಿ ಅವರ ನೇತೃತ್ವದಲ್ಲಿ ಕರಗಾವ್ ಏತ್ ನೀರಾವರಿ, ಹನುಮಾನ್ ಏತ್ ನೀರಾವರಿ, ಕೊಟಬಾಗಿ ಏತ್ ನೀರಾವರಿ ಬಗ್ಗೆ ಚಿಕ್ಕೋಡಿಯ ಬಸವೇಶ್ವರ ಸರ್ಕಲ್ದಲ್ಲಿ ಬೃಹತ್ ಪ್ರಮಾಣದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. 25ರಿಂದ 30 ಹಳ್ಳಿಯ ರೈತರು ಸ್ವಯಂ ಪ್ರೇರಿತವಾಗಿ ಎಲ್ಲರೂ ಒಕ್ಕಟ್ಟಾಗಿ ಸೇರಿದರು.
ನಾವು ಅಧಿಕಾರಿಗಳಿಗೆ ಏನು ಹೇಳಿದ್ವಿ ಅಂದ್ರೆ 10 ತಿಂಗಳೊಳಗೆ ಇದನ್ನು ಮುಗಿಸ್ಕೊಡ್ಬೇಕು ಅಂತಂದಾಗ, ಇಲ್ಲ ಅದು ಭಾಳ ಆಗ್ತದೆ ಅಂತೇಳಿ ಸಮಸ್ಯೆಗಳನ್ನ ಹೇಳಿದಾಗ ಒಂದು 2 ತಾಸು ವಿಚಾರ ಮಾಡ್ಕೊಂಡು ಬರೋಗಂತ ಕಳಿಸಿದ್ವಿ. ವಾಪಸ್ ಅವ್ರು ಬಂದು ನಾವು ರೈಟಿಂಗ್ ಒಳಗೆ ಕೊಡ್ಬೇಕಂತ ಹೇಳಿದ್ವಿ. ಅವ್ರು ಏನು ಕೊಟ್ಟರು ಅಂತಂದ್ರೆ, ಗುರುಜಿ ಇನ್ನಷ್ಟು ಸಮಯ ಬೇಕಾಗ್ತದೆ, 14 ತಿಂಗಳೊಳಗೆ ಮುಗಿಸ್ಕೊಡ್ತೀವಿ ಅಂತಂದ್ರೆ. ಅವ್ರ ಮ್ಯಾಗ ಯಾಕೆ ಭರವಸೆ ಇಟ್ಟಿವಿ ಅಂತಂದ್ರೆ, ರಾಯಬಾಗ್ ತಾಲೂಕಿನೊಳಗೆ 40-45 ಕೆರೆಗಳು ತುಂಬಿಸೋಕೆ ಯೋಜನೆ ಅವಾಗೂ ಮಾತು ಕೊಟ್ಟಿದ್ರು, ಅದನ್ನು ಪೂರ್ಣ ಮಾಡಿ ಕೊಟ್ಟಾರ. ಅದಕ್ಕಾಗಿ ಒಂದು ಭರವಸೆ ಇಟ್ಟಿವಿ. 14 ತಿಂಗಳೊಳಗೆ ಈ 3 ಯೋಜನೆಗಳ ನೀರಾವರಿ ಯೋಜನೆಗಳನ್ನು ಸಂಪೂರ್ಣ ಮಾಡ್ತಾರಂತಕ್ಕಂಥ ಭರವಸೆಯಿಂದ ಹೋರಾಟವನ್ನು ಇವತ್ತು ಹಿಂತಕೊಳ್ಳಲಾಗಿದೆ ಸರ್.